ಮಹಲ್ ಬುರಾಣಪುರ ರೋಡ್, ಗಾಂಧಿನಗರ ಭಾಗ್ಯವಂತಿ ದೇವಸ್ಥಾನ ಹತ್ತಿರ ವಿಜಯಪುರದಲ್ಲಿ ರಮೇಶ್ ಹಾಗೂ ಉಮೇಶ್ ಕೌಲ್ಗಿ ಅವರು ತಮ್ಮ ವೀರಭದ್ರೇಶ್ವರ ಸ್ಟೋನ್ ಕ್ರಷರ್ದಲ್ಲಿ ದೀಪಾವಳಿ ಅಮಾವಾಸ್ಯೆ ನಿಮಿತ್ತ ಮಹಾಲಕ್ಷ್ಮಿ ಪೂಜಾ ಸಮಾರಂಭ ಜರುಗಿತು. ಕ್ರಷರ್ನಲ್ಲಿರುವ ಎಲ್ಲ ವಾಹನಗಳನ್ನು ಶೃಂಗರಿಸಿ ಮತ್ತೆ ಯಂತ್ರಗಳಿಗೆ ಪೂಜೆ ಸಲ್ಲಿಸಿದರು. ಪೂಜಾ ಸಮಾರಂಭಕ್ಕೆ ಪೂಜ್ಯರಾದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು, ವಿರಕ್ತ ಮಠ ಬಸವನ ಬಾಗೇವಾಡಿ ಮತ್ತು ಮನಗೂಳಿ ಮಸಬಿನಾಳ್ ಓಲೆಮಠ ಜಮಖಂಡಿ ವಿರಕ್ತ ಮಠದ ಸ್ವಾಮಿಗಳು ಪೂಜಾ ಸಮಾರಂಭದಲ್ಲಿ ಭಾಗವಹಿಸಿ ಶುಭ ಹಾರೈಸಿದರು.
ಬೆಳಗಿದಳಾರುತಿಯ.
ಆರುತಿ ಆನಂದ ಬೆಳಗುವೆ ಮಂಗಳ.
ಆರುತಿ ಆನಂದ ಬೆಳಗುವೆ ಮಂಗಳ.
ಏ ಬೆಳಗುವೆ ಮಂಗಳ ಮನೆಗೆ ನಿಮಾಳ.
ಬೆಳಗುವೆ ಮಂಗಳ ಮನೆಗೆ ನಿಮಾಳ.
ಭಾಗ್ಯದ ಲಕ್ಷ್ಮಿಗೆ ಬೆಳಗುವೆ ಮಂಗಳ. ಚನ್ನ ವೀರೇಶಗೆ ಚರವರಗೆ ಉತ್ತರ ಚಂದ್ರನ ಮಿತ್ರ ಮಹೇಶಗೆ ಉತ್ತರ ನೀಯ ಕಡ್ಡೆ ಬೆಳಗುವೆನು.
ನನ್ನ ನಿನ್ನ ತನ್ನಾರೆ ಅಲ್ಲೇ.
ಈಗ ನೋಡಿ ಸರ್ ಎಲ್ಲರೂ.
ಆಗಲಾಗ್ರಿ ಇಲ್ಲಿ ಸಣ್ಣಗೆ ಜರ.
ಅನ್ನಾರ ಒಂದು ಫೋಟೋ ಹೊಡಿ ಅನ್ನಾರ ಫೋಟೋ.
ಒಂದ್ ಜರ ಸರಿ ಆಗಲಾಗ್ರಿ ಇಲ್ಲಿ ಸಂತು ಆಯ್ತಾ? ಆ ಕಡೆ ಸರಿ ಒಂದ್ ಜರ ಅಲ್ಲೇ ಸರಿ ಬರ್ರಿ ಸರ್ಗೆ ಹಾಕ್ರಿ ಹಿಂದೆ.